ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kannada World TV ಚಾನಲ್ಗೆ. ಅಂದರೆ ತಮ್ಮ ಕನಸಿನ ಹುಡುಗನನ್ನು ರಜನಿ ರಾಘವೇಂದ್ರ ಅವರು ಕನ್ನಡಿಗರಿಗೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಅವರ ಹೆಸರೇನು, ಅವರ ವರ್ಕ್ ಏನು, ಮತ್ತು ಅವರು ಯಾರು ಅನ್ನೋ ಫೋಟೋ ಕೂಡ ವಿಡಿಯೋದಲ್ಲಿದೆ. ಆ ವಿಡಿಯೋ ನಂದ ಫೋಟೋ ನೀವು ನೋಡಬೇಕು ಅಂದರೆ ಕಂಪ್ಲೀಟಾಗಿ ಈ ವಿಡಿಯೋ ನೋಡಬೇಕು, ಮತ್ತು ಸ್ಕಿಪ್ ಮಾಡಬೇಡಿ. ಅವರ ಹೆಸರು ಮತ್ತು ಅವ್ರು ಏನು ಕೆಲಸ ಮಾಡ್ತಿದ್ದೀರ ಅಂತಲೂ ಕೂಡ ಹೇಳ್ತೀನಿ. ಹಾಗೆ ತುಂಬ ದಿನ ಆಯಿತು ವಿಡಿಯೋ ಮಾಡಿ, ಕಾರಣಾಂತರದಿಂದ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಮಾಡ್ತಾ ಇದ್ದೀನಿ. ಅವ್ರು ಯಾರು ಅಂತ ತಿಳ್ಕೊಳೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮಾತ್ರ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಂದುವರಿಸ್ತೀನಿ. ರಜನಿ ರಾಘವೇಂದ್ರ ಅವರು ಪುಟ್ಟಗೌರಿ ಮದುವೆ ಅನ್ನೋ ಧಾರಾವಾಹಿಯಲ್ಲಿ ಮೂಲಕನೇ ಖ್ಯಾತಿಯಾಗಿದ್ದು ರಜನಿ ರಾಘವೇಂದ್ರ ಅವರು ಪ್ರಾರಂಭದಲ್ಲಿ. ಅದು ಒಂದಲ್ಲ ಎರಡಲ್ಲ, ಸತತ 5 ವರ್ಷಗಳ ಕಾಲ ಪ್ರಸಾರ ಆಗಿರುವಂತಹ ಪುಟ್ಟಗೌರಿ ಮದುವೆ ಧಾರಾವಾಹಿಯ ಮೂಲಕನೇ ಇವರು ತೆರೆಗೆ ಬಂದಿದ್ದು. ಮತ್ತು ಇವರು ಸಂಗೀತನೂ ಕೂಡ ಹೌದು, ಧಾರಾವಾಹಿ ಮೂಲಕ ಅದರ ಬಂದಿದ್ದು. ಝೀ ವಾಹಿನಿಯಲ್ಲಿ ಕೂಡ ಇವರು ಸ್ಪರ್ಧಿಯಾಗಿ ಭಾಗವಹಿಸಿದರು ಸರಿಗಮಪ ಅಲ್ಲಿ. ಇವರು ಕೇವಲ ನಾಯಕಿ ಅಲ್ಲ, ಇವರು ಕಥಾಗಾರ್ತಿನೂ ಹೌದು. ಇವರು ರಜನಿಯವರು ಕಥಾ ಡಬ್ಬಿ ಎಂಬ ಕಥಾ ಸಂಕಲನ ಕೂಡ ಇವರು ಬರೆದಿರುವಂಥದ್ದು. ಮತ್ತು ಸಾಹಿತ್ಯ ರತ್ನ ಕೂಡ ಹೌದು, ಇವರಿಗೆ ಪ್ರಶಸ್ತಿ ಕೂಡ ಬಂದಿದೆ. ಇದೇ ಮೊದಲ ಬಾರಿ ರಜನಿ ರಾಘವೇಂದ್ರ ಅವರು ತಮ್ಮ ಗೆಳೆಯ ಪ್ರಿಯಕರನನ್ನು ಜನರಿಗೆ ಪರಿಚಯ ಮಾಡಿಕೊಡ್ತಾ ಇರುವಂಥದ್ದು. ಇವರು ಕನ್ನಡತಿ ಎಂಬ ಧಾರಾವಾಹಿಯಲ್ಲಿ ಫೇಮಸ್ ಆದರು. ಅದು ಕನ್ನಡತಿ ಅನ್ನೋ ಸೀರಿಯಲಲ್ಲಿ ಅವರ ಕನ್ನಡ ಮೂಲಕ ಲಾಸ್ಟಿಗೆ ಒಂದು ಪದಬಂಧ ಬರೋದು, ಅದ್ರ ಮೂಲಕನೇ ಇವರು ಫೇಮಸ್ ಆಗಿದ್ದು. ಮತ್ತು ಇವರ ಪೇರು ಬಗ್ಗೆ ತುಂಬಾ ಚೆನ್ನಾಗಿತ್ತು ಕನ್ನಡತಿ ಸೀರಿಯಲ್ಲು. ಕಥಾ ಸಂಗತಿ ಆಗಿರ್ಬೋದು, ಅವರ ಮಾತು ಅಷ್ಟೇ ಸಂಕಲ ಅಷ್ಟು ಜನರಿಗೆ ಮೆಚ್ಚುವಂಥದ್ದು. ಕನ್ನಡತಿ ಸೀರಿಯಲ್ಲು ಆದಾಗ ತುಂಬ ಬೇಸರ ಆಯಿತು ನನಗೂ ಕೂಡ, ಇಷ್ಟು ಬೇಗ ಆಗೋಯ್ತಲ್ಲ. ಅವರ ರೈಟಿಂಗ್ಗೆ ರೈಟರ್ ಯಾರಿದ್ದಾರೋ ಅವ್ರಿಗೊಂದು ಹ್ಯಾಟ್ಸಪ್ ಹೇಳಬೇಕು ಇದ್ರ ಮೂಲಕ. ಮತ್ತು ಇತ್ತೀಚೆಗೆ ರಜನಿಯವರು ಒಂದು ಫಿಲಮ್ ಕೂಡ ಮಾಡಿದರು, ಫಿಲಮ್ ಕೂಡ ಮಾಡ್ತಾ ಇದ್ದಾರೆ ಇವರು, ಹಲವಾರು ಫಿಲಮ್ಗಳು ಮಾಡ್ತಾ ಇದ್ದಾರೆ. ಬಿಗ್ ಬಾಸಿಗೂ ಕೂಡ ಆಫರ್ ಬಂದಿತ್ತು, ಆದರೆ ಇವರು ಒಪ್ಕೊಂಡಿಲ್ಲ ಬಿಗ್ ಬಾಸಿಗೆ. ಇವರ ಮದುವೆ ಸುದ್ದಿ ಈಗ ಹರಿದಾಡ್ತಿರುವಂಥದ್ದು ರಜನಿ ರಾಘವೇಂದ್ರ ಅವರು. ಅವರು ಯಾರಿರ್ಬೋದು, ಕನ್ನಡಿಗರ ಬಗ್ಗೆ ಅಭಿಮಾನ ಕೂಡ, ಕನ್ನಡತಿ ಇವರು, ಕನ್ನಡತಿ ಅಂತಲೇ ಪಡೆದಿರುವಂಥವ್ರು ಇವರು. ಬೆಂಗಳೂರಿನಲ್ಲಿ ಅಚ್ಚ ಕನ್ನಡತಿ ರಜನಿ ರಾಘವೇಂದ್ರ ಅವರು. ತುಂಬಾ ಪುಸ್ತಕ ಪ್ರಿಯರು ಇವರು, ಪುಸ್ತಕನ ಓದ್ತಾನೆ ಇರ್ತಾರೆ.
ಮತ್ತು ಎಲ್ಲೂ ಕೂಡ ಅಪ್ಪಿತಪ್ಪಿನೂ ಕೂಡ ಹುಡುಗರ ಬಗ್ಗೆ ಹೇಳ್ಕೊಂಡಿರಲಿಲ್ಲ. ಈ ಬಾರಿ ಸ್ಪಷ್ಟತೆವಾಗಿ ಫೋಟೋ ಒಂದಿಗೆ ಹಂಚ್ಕೊಂಡಿರುವಂಥದ್ದು. ಅವರು ಯಾರು ಮತ್ತು ಅವರ ಕೆಲಸ ಏನು, ಎಲ್ಲಿರ್ತಾರೆ ಅವರು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ರಜನಿ ರಾಘವೇಂದ್ರ ಅವರು ಕನ್ನಡದ ಮೇಲೆ ಅಪಾರ ಅಭಿಮಾನ ಹೊಂದಿರುವಂಥದ್ದು. ಇನ್ನು ಅವರ ಹುಡುಗನ ಹೆಸರು ಬಂದು ಸಾಗರ್ ಭಾರದ್ವಾಜ್ ಅಂತ. ಇವರು ಒಬ್ಬ ರೈಡರ್, ಬೈಕ್ ರೈಡರ್ ಕೂಡ. ಇವರು ಬೈಕ್ ರೈಡರ್ ಮತ್ತು ಸೈಂಟಿಸ್ಟು ಅಂತ ಸುದ್ದಿ ಬಂದಿರುವಂಥದ್ದು, ಕೇಳಿ ಬರ್ತಾ ಇರುವಂಥದ್ದು. ಇವರು ಪ್ರಿಯಕರ ಇವರೇ ಫೋಟೋದಲ್ಲಿ ಹಾಕಿದ್ದೀನಲ್ಲ ಇವರೇ. ಇವರಿಗೆ ಬೈಕ್ ಅಂದರೆ ತುಂಬಾ ಇಷ್ಟ ಆದಂಥದ್ದು. ಇವರ ಬಗ್ಗೆ ಇಷ್ಟೇ ಮಾಹಿತಿ ಸಿಕ್ಕಿರೋದು ನಮಗೆ, ರಜನಿ ರಾಘವೇಂದ್ರ ಅವರ ಹೆಸರು, ಅವರ ಕೆಲಸ ಏನು ಅಂತ. ಮತ್ತು ಇವರನ್ನು ಬಾಳ ಸಂಗಾತಿಯಾಗಿ ರಜನಿ ರಾಘವೇಂದ್ರ ಅವರು ಆಯ್ಕೆ ಮಾಡಿಕೊಂಡಿದ್ದಾರೆ. ಅದು ತುಂಬ ಖುಷಿಯಾಗಿರೋ ವಿಷಯ. ತುಂಬ ಹೀಗೆ ನೂರು ಕಾಲ ಖುಷಿಯಾಗಿರಲಿ ಅಂತ ನಾವು ಕೇಳ್ಕೊತೀವಿ, ಎಲ್ಲರೂ ಕೂಡ ಕೇಳ್ಕೊಳ್ಳೋಣ. ಒಂದು ಸಂದರ್ಶನದಲ್ಲಿ ಹೇಳಿರಲಿಲ್ಲ ಮತ್ತು ಇವರು ಯಾರು ಅಂತ, ಬಟ್ ಫೋಟೋ ಮೂಲಕ, ಪೋಸ್ಟ್ ಮೂಲಕ ಇವರು ಇನ್ಸ್ಟಾಗ್ರಾಮಲ್ಲಿ ಸುದ್ದಿಯಾಗಿರುವಂಥ ವಿಷಯ ಕೂಡ ಕೇಳಿ ಬರ್ತಾ ಇರೋದು. ಸೊ ಇದು ಇವತ್ತಿನ ಸುದ್ದಿ. ನನ್ನ ಚಾನಲ್ ಅಥವಾ ನಿಮಗೆ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಬಾಯ್.